ಬಂಧುಗಳೇ, ಖಂಡಿತ ಈ ಒಂದು ದಿನವನ್ನು ಯಾವಾಗಲೂ ನಾವು ನೆನಪಿಡುವಂಥ ದಿನ. ಮನುಷ್ಯ ಹುಟ್ಟುವಾಗ ಉಸಿರಿರ್ತದೆ, ಆದರೆ ಅವರು ಹೋದ ಮೇಲೆ ಸಹ ಅವರ ಹೆಸರು ಹೇಳಬೇಕಾದ್ರೆ ಅವರು ಅಂಥ ಒಂದು ಕೆಲಸ ಮಾಡಿ ನಮ್ಮ ಎಲ್ಲ ಜನಮಾನಸದಲ್ಲಿ ಉಳಿದಂಥ ಒಬ್ಬ ಧೀಮಂತ ನಾಯಕ ಅಂದರೆ ಗೋಪಾಲ್ ಭಂಡಾರಿ ಅವರಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಪಡುತ್ತೇನೆ. ಆ ನಿಟ್ಟಿನಲ್ಲಿ ಈಗಾಗಲೇ ಮಾತನಾಡಿದ ನಮ್ಮ ಹಿರಿಯರಾದ ಶೇಖರಣ್ಣ ಇರ್ಬೋದು, ಅಥವಾ ಬಿಪಿನ್ ಮಾಸ್ಟರ್ ಇರ್ಬೋದು, ಅಥವಾ ಸುಬೋಧು ಹೆಚ್ಚಿನ ವಿಷಯವನ್ನೆಲ್ಲ ಹೇಳಿದರು. ಆದರೂ ನಾವಿವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಹೀಗೆ ಪಕ್ಷದಲ್ಲಿ ಇರಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಗೋಪಾಲ್ ಭಂಡಾರಿ ಅಂತ ಹೇಳಲಿಕ್ಕೆ ನಾನು ಯಾವಾಗಲೂ ಹೆಮ್ಮೆ ಪಡ್ತೇನೆ. ಅಂಥ ಒಂದು ನಾಯಕನ ಮಾರ್ಗದರ್ಶನದಲ್ಲಿ ಅಥವಾ ಅವರ ಆದರ್ಶವನ್ನು ಎಷ್ಟರ ಮಟ್ಟಿಗೆ ಜೀವನದಲ್ಲಿ ಅಳವಡಿಸಿ ಗೊತ್ತಿಲ್ಲ, ಆದರೂ ಪ್ರಾಮಾಣಿಕವಾಗಿ ಅವರು ಹೇಗೆ ನಡ್ಕೊಂಡಿದ್ರೋ ಅದೇ ರೀತಿಯಲ್ಲಿ ಬದುಕಲು ನಾವು ಆಶಿಸ್ತೇವೆ. ಯಾಕಂದರೆ ಮನುಷ್ಯ ಅವ ಹುಟ್ಟುವಾಗ ಹೇಗಿರ್ತಾನೆ ಗೊತ್ತಿಲ್ಲ, ಆದರೂ ದೇವರು ಕೊಟ್ಟ ಒಳ್ಳೆ ಮನುಷ್ಯ ಜೀವನವನ್ನು ಹೇಗೆ ಸಮಾಜಕ್ಕೆ ತನ್ನನ್ನು ಅರ್ಪಿಸಿಕೊಳ್ಬೇಕೆನ್ನುವ ಒಂದು ದೊಡ್ಡ ಉದಾಹರಣೆಯಾಗಿ ನಮ್ಮ KARKALA ತಾಲೂಕಲ್ಲ, ಈ ರಾಜ್ಯವೇ ತಿರುಗಿ ನೋಡುವಂತಹ ಒಳ್ಳೆ ಕೆಲಸವನ್ನು ಮಾಡಿದರೆ ಅದು ಗೋಪಾಲ್ ಭಂಡಾರಿ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷವಾಗ್ತದೆ. ಅಂಥ ದಿನ ಅಷ್ಟ ಕಷ್ಟದ ದಿನ ಇತ್ತು. ಅದರಲ್ಲಿಯೂ ಉಳುವವನೇ ಒಡೆಯ ಅಂತ ಕಾನೂನು ಬಂದಾಗ, ಇಂದಿರಾ ಗಾಂಧಿಯವರು ಮಾಡಿದ ಕಾನೂನು ಬಂದಾಗ ಅವರು ಅದನ್ನು ಒಂದು ತನ್ನ ಜೀವನವನ್ನು ತೊಡಗಿಸಿಕೊಂಡ ವೀರಪ್ಪ ಮೊಯ್ಲಿಯವರ ಮಾರ್ಗದರ್ಶನದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಈ KARKALAದ ಜನರಿಗೆ ಗರಿಷ್ಠ ಮಟ್ಟದಲ್ಲಿ ನ್ಯಾಯವನ್ನು ಒದಗಿಸಿಕೊಟ್ಟ ಒಬ್ಬ ಶ್ರೇಷ್ಠ ನಾಯಕ ಅಂದರೆ ಗೋಪಾಲ್ ಭಂಡಾರಿ ಅಂತ ಯಾವಾಗಲೂ ನಾವು ಎದೆ ತಟ್ಟಿ ಹೇಳ್ಬೋದು. ಅಂಥ ಕಷ್ಟ ಕಾಲ ಇತ್ತು ಆವಾಗ. ಅಂಥ ಒಂದು ನಾಯಕನನ್ನು ಇವತ್ತು ಅವರ ಐದನೇ ವರ್ಷದ ಈ ದಿನದಂದು ನಾವು ನೆನಪಿಸಿಕೊಳ್ಳುವಂಥ, ಹಾಗೆ ಅದರ ಜೊತೆ ಜೊತೆಗೆ ರಕ್ತದಾನ ಶಿಬಿರವನ್ನು ಸುಮಾರು ಐದು ವರ್ಷದಿಂದ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಖಂಡಿತ ನನ್ನ ಇಚ್ಛೆ ಇಷ್ಟೇ, ಯಾರು ನಮ್ಮ KARKALAದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮೊದಲಾಗಿ ಶುರು ಮಾಡಿದರು ವೀರಪ್ಪ ಮೊಯ್ಲಿಯವರು. ಆ ನಂತರ ಅವರ ಕಾಲದ ನಂತರ ಅದನ್ನು ಗೋಪಾಲ್ ಭಂಡಾರಿ ಅವರು ಎಷ್ಟು ಚೆನ್ನಾಗಿ ನಡ್ಕೊ ಬಂದರು. ನಾವೆಲ್ಲರೂ ಒಂದು ಇವತ್ತು ಧೈರ್ಯದಲ್ಲಿ ಅಥವಾ ಎದೆ ತಟ್ಟಿ ಹೇಳ್ಬೋದು, ನಾವು ಕಾಂಗ್ರೆಸ್ ಪಕ್ಷದ ಜನರು ಅಥವಾ ಕಾಂಗ್ರೆಸ್ ಪಕ್ಷದವರು, ನಮಗೊಂದು ನೈತಿಕತೆ ಇದೆ ಅಥವಾ ನಮ್ಮ ಹತ್ರ ಒಂದು ಶುದ್ಧ ಹಸ್ತದಲ್ಲಿರುವ ನೈತಿಕತೆ ಇದೆ. ಆ ಒಂದು ಪರಿಪಾಠವನ್ನು ಇವತ್ತಿನ ತನಕ ನಮ್ಮ ಎಲ್ಲ ನಾಯಕರು ಅವರ ಅಡಿಯಲ್ಲಿದ್ದ ಅವರು ಸಣ್ಣ ಸಣ್ಣ ಮಟ್ಟದಿಂದ ಇರ್ಬೋದು, ಪಂಚಾಯತಿ ವ್ಯವಸ್ಥೆಯಿಂದ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಆ ಎಲ್ಲ ವ್ಯವಸ್ಥೆ ಸರಿ ಇದ್ದಾಗ ಮಾತ್ರ ನಾಯಕರಿಗೆ ಒಳ್ಳೆ ಹೆಸರು ಬರ್ತದೆ. ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಇರ್ಬೋದು, ಆದ ಎಲ್ಲ ನಮ್ಮವರು ಅವರ ಮಾರ್ಗದರ್ಶನವನ್ನು ಪಾಲಿಸ್ತಾ ಬಂದಿದ್ದಾರೆ. ಮುಂದಿನ ದಿನದಲ್ಲಿಯೂ ನಾವೆಲ್ಲ ಸೇರಿ ಆ ಒಂದು ಒಳ್ಳೆಯ ಕೆಲಸವನ್ನು ಮುಂದೆ ಮಾಡಿಕೊಂಡು ಹೋದರೆ ಅದೇ ಅವರಿಗೆ ನಾವು ಕೊಡ್ತಿರುವ ದೊಡ್ಡ ಶ್ರದ್ಧಾಂಜಲಿ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಆ ನಿಟ್ಟಿನಲ್ಲಿ ನಾವು ಆ ಒಂದು ಶ್ರೇಷ್ಠ ನಾಯಕನ ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆ. ಈಗ ಶೇಖರಣ್ಣ ಒಂದೊಂದು ಹೇಳ್ತಾ ಹೋದ್ರು. ನಾವು ಸಹ ನಾವು ಸಣ್ಣ ದಿಂದ ಪ್ರಸನ್ನ ಬಳ್ಳಾಲ್ರು ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಮಯದಿಂದ ನಾವು ರಾಜಕೀಯದಲ್ಲಿ ತೊಡಗಿಸಿಕೊಂಡು ಬಂದವರು. ಆ ಸಮಯದಿಂದ ಗೋಪಾಲ್ ಭಂಡಾರ ಅವರ ಮನೆಗಿರ್ಬೋದು, ಅವರ ಮನೆ ಒಂದು ಮುನಿಯಾಲಲ್ಲಿ ಇತ್ತು, ಅವರ ತಾಯಿಯ ತಂಗಿಯ ಮನೆ. ಅದರಿಂದ ಅವರ ಕುಟುಂಬಕ್ಕೂ ನಮಗೂ ಅವಿನಾಭಾವ ಸಂಬಂಧ ಇತ್ತು. ಅದರಿಂದಲೇ ಮುನಿಯಾಲಲ್ಲಿ ಈ KARKALAದಲ್ಲಿ ಹೈಸ್ಕೂಲ್ ಆಗಾಗ ಸುರಿಗೆ ಮುನಿಯಾಲಲ್ಲಿ ಹೈಸ್ಕೂಲ್ ಆಗಿದ್ದಿರ್ಬೋದು, ಅಥವಾ ಜೂನಿಯರ್ ಕಾಲೇಜ್ ಆಗಿದ್ದಿರ್ಬೋದು, ಅಥವಾ KARKALA ಪೇಟೆ ಹೆಬ್ರಿಪೇಟೆ ಬಿಟ್ಟರೆ ಮೊದಲಿನ ಡಬಲ್ ರೋಡ್ ಮಾಡಿದ ಅದಕ್ಕೆಲ್ಲ ಗೋಪಾಲ್ ಭಂಡಾರೇ ಸ್ವಂತವಾಗಿ ನಮ್ಮ ಮೇಲೆ ಇದ್ದ ಪ್ರೀತಿ ಹಾಗೂ ನಮ್ಮ ನಿಷ್ಠೆಯನ್ನು ನೋಡಿ ಅವರು ನಮ್ಮೊಟ್ಟಿಗೆ ಆ ಒಂದು ವಿಷಯದಲ್ಲಿ ತೊಡಗಿಸಿಕೊಂಡ್ರು ಅಂತ ಹೇಳಲಿಕ್ಕೆ ಈಗಲೂ ನೆನಪಾಗ್ತದೆ. ಈಗ ಸಹ ಅವರ ಫೋಟೋವನ್ನು ನೋಡುವಾಗ ಅವರು ನಮ್ಮ ಜೊತೆಗೆ ಇಲ್ಲ ಅಂತ ಎಣಿಸಲಿಕ್ಕೆ ಸಾಧ್ಯ ಇಲ್ಲ, ಅಂತ ಒಂದು ವ್ಯಕ್ತಿತ್ವ ಅವರು. ಅದೇ ಅವರ ಅಂಬಾಸೆಡರ್ ಕಾರ್ ಇರುವಾಗಿಂದ ನನಗೆ ಗುರುತಾಗೋದು. ಅಂಬಾಸೆಡರ್ ಕಾರಲ್ಲಿ ತಿರುಗ್ತಾ ಇದ್ರು ಅವಾಗ, ಬೈಕಿದ್ದು ನನಗೆ ಗೊತ್ತಿಲ್ಲ. ಅದೇ ಕಾರು ಎಷ್ಟೋ ವರ್ಷ ಇಟ್ಕೊಂಡು ಬರುವುದು ನಮಗೊಂದು ಸಂತೋಷ. ಮುನಿಯಾಲ್ ಪೇಟೆಯಲ್ಲಿ ನಿಂತ್ಕೊಂಡು ಅವರಿಗೆ ಒಂದು ವಿಶ್ ಮಾಡುವವರೇ ಸಂತೋಷ, ಗೋಪಾಲ್ ಭಂಡಾರಿ ಕೈದಿರ್ತಾರೆ ಅಂತೇಳಿ. ಆ ಕೈಗೆ ಅಷ್ಟು ವ್ಯಾಲ್ಯೂ ಇತ್ತು, ಅದರಷ್ಟು ಅಷ್ಟು ಶುದ್ಧತೆ ಇತ್ತು, ಅದರಲ್ಲಷ್ಟು ಎಂತ ಪರಿಪಕ್ವತೆ ಇತ್ತು. ಆ ಕೈಗೆ ಒಂದು ಸಂತೋಷ. ಹೀಗೆ ಎಷ್ಟು ದೊಡ್ಡ ಶ್ರೀಮಂತ ಏರ ಕೈ ಇತ್ತು ಅದಕ್ಕೆ ಬೆಲೆ ಇರುವುದಿಲ್ಲ. ಆದ್ರೆ ಅವರ ಮನಸ್ಸು ಹಾಗೆ ಇತ್ತು, ಅವರು ಜನರಿಗೆ ಕೊಡುವ ಒಂದು ತುಡಿತ ಹಾಗಿತ್ತು. ಆ ಒಂದು ಮಾರ್ಗದರ್ಶನದಲ್ಲಿ ನಡೆಯುವಂಥ ಅವಕಾಶವನ್ನು ಭಗವಂತ ನಮಗೆ ಸಹ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಆ ನಿಟ್ಟಿನಲ್ಲಿ ಮುಂದೆ ಸಹ ನಾವು ಅವರನ್ನು ಯಾವತ್ತೂ ಸ್ಮರಿಸುವಂಥ ನಮ್ಮ ಮುಂದಿನ ಪೀಳಿಗೆಗೆ ಇಂಥವರ ಒಂದು ವಿಷಯವನ್ನು ಹೇಳುವಂಥ ಕೆಲಸವನ್ನು ಮಾಡಬೇಕು. ಇಂಥ ನಾಯಕರು ನಮ್ಮ ಜೊತೆಗೆ ಇದ್ದರು. ವೀರಪ್ಪ ಮೊಯ್ಲಿಯರು ಇರ್ಬೋದು, ಸುಮಾರು ಒಂದು ಆರು ಸಾವಿರ ಶಾಸಕರಾಗಿ ಈ ನಮ್ಮ KARKALA ತಾಲೂಕಿನಲ್ಲಿ ಅವರು ಮಾಡಿದ ಬೇರೆ ಬೇರೆ ಅಭಿವೃದ್ಧಿ. ಇವತ್ತು ನವೋದಯ ಶಾಲೆ ಇಡೀ ಒಂದು ನಮ್ಮ KARKALA ತಾಲೂಕಿಗೆ ಮೊದಲಿಗೆ ಬಂದ ಅಂತ ಹೇಳ್ಬೋದು. ಅಂತ ಶ್ರೇಷ್ಠವಾದ ಶಾಲೆಯನ್ನು ಹೆಬ್ರಿಗೆ ತಂದು ಕೊಟ್ಟರು. ಹೆಬ್ರಿ ಆಗ ಬೆಳಂಜೆ ಅಂದರೆ ಕುಗ್ರಾಮ ಅಂದಿತ್ತು, ಜಿಲ್ಲೆಗೆ ಸುರಿಗೆ ನಮ್ಮ ನವೋದಯ ಶಾಲೆಯನ್ನು ತಂದು ಕೊಟ್ಟು ಇವತ್ತು ಅದರ ಶ್ರೇಷ್ಠತೆ ಅಂದರೆ ಅಲ್ಲೆಲ್ಲ ಸೆಲೆಕ್ಷನ್ ಮಾಡೋದಂದ್ರೆ ಯಾವ ಇನ್ಫ್ಲುಯೆನ್ಸು ಇಲ್ಲ, ಖಾಲಿ ಕಲಿತ ಮಕ್ಕಳಿಗೆ ಮಾತ್ರ. ಇವತ್ತು ನೀಟ್ನಂಥ ಸಿಸ್ಟಮದಲ್ಲಿ ಏನೆಲ್ಲ ಅಕ್ರಮ ಆಗ್ತದೆ ಅಂತ ನೋಡ್ತಾ ಇದ್ದೇವೆ ಎಷ್ಟು. ಆದರೂ ಈಗ ಅವರು ಇರಬೇಕಿತ್ತು. ಯಾಕಂದರೆ ಪುನರಪಿ ಕಾಂಗ್ರೆಸ್ ಪಕ್ಷ ಕೇಂದ್ರದ ಅಲ್ಲಿ ತಮ್ಮ ರಾಹುಲ್ ಗಾಂಧಿಯ ಮೂಲಕ ಅವು ಯಾವ ಒಂದು ಶ್ರೇಷ್ಠತೆಯನ್ನು ತೋರಿಸ್ತಾ ಉಂಟು. ಒಬ್ಬ ನಾಯಕನಾಗಿ ರಾಹುಲ್ ಗಾಂಧಿ ಅವರು ಇರ್ಬೋದು, ಇವತ್ತು ಏನು ಕಷ್ಟದಲ್ಲಿದ್ದುದನ್ನು ಐದು ವರ್ಷದಲ್ಲಿ ಅವರ ಒಂದು ಯಾತ್ರೆಯ ಮೂಲಕ ಸಾಗಿ ಬಂದಿದ್ದಾರೆ. ಅದೇ ರೀತಿ ಗೋಪಾಲ್ ಭಂಡಾರಿ ಅವರು ಇರ್ಬೋದು, ಅವರ ಜೀವನದಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿ, ತಾಲೂಕ್ ಬೋರ್ಡ್ ಅಧ್ಯಕ್ಷರಾಗಿ, ಜಿಲ್ಲಾ ಪರಿಷತ್ ಮಂಗಳೂರಲ್ಲಿರುವಾಗ ಅದರ ಸದಸ್ಯರಾಗಿ ಒಂದೇ ಸಲ ಅವರು ಆಗಿಲ್ಲ. ಆ ನಂತರ ಹಂತ ಹಂತವಾಗಿ ಶಾಸಕರಾಗಿ ಅವರು ತನ್ನ ಜೀವನವನ್ನು KARKALAದ ಜನತೆಗೆ ಹೇಗೆ ತಾನು ತೊಡಗಿಸಿಕೊಂಡ್ರೆ, ಒಬ್ಬ ಶ್ರೇಷ್ಠ ಮನುಷ್ಯನಾಗಿ ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸಿಕೊಟ್ಟ ಒಂದು ಶ್ರೇಷ್ಠ ನಾಯಕ ಅಂದರೆ ಗೋಪಾಲ್ ಭಂಡಾರಿ ಅವರು. ಖಂಡಿತ ಅವರ ಬಗ್ಗೆ ಜಾಸ್ತಿ ಮಾತಾಡಲಿಕ್ಕೆ ನಾನು ಸಣ್ಣ ವಯಸ್ಸಿನವ, ಆದರೂ ನನ್ನ ಮನಸ್ಸಿನಲ್ಲಿದ್ದನ್ನು ಹೇಳ್ತೇನೆ. ಮುಂದಿನ ದಿನದಲ್ಲಿಯೂ ಸದಾ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಖಂಡಿತ ಇರ್ತದೆ ಅಂತ ಹೇಳುತ್ತಾ, ಅವರ ಈ ಪುಣ್ಯ ಸ್ಮರಣೆಯ ದಿವಸ ಇಲ್ಲಿ ಬಂದು ರಕ್ತದಾನ ಶಿಬಿರದಲ್ಲಿ ತೊಡಗಿಸಿಕೊಂಡ ಎಲ್ಲ ನಮ್ಮ ಬಂಧುಗಳಿಗಿರ್ಬೋದು ಅಥವಾ ಅದನ್ನು ಮಾಡಿಸಿಕೊಟ್ಟ ಎಲ್ಲ ವೈದ್ಯಾಧಿಕಾರಿಗಳಿಗಿರ್ಬೋದು ನನ್ನ ಮನಪೂರ್ವಕವಾದ ವಂದನೆಯನ್ನು ಸಲ್ಲಿಸುತ್ತಾ ಇಲ್ಲಿ ನೆರೆದಿರುವ ಎಲ್ರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸ್ತೇನೆ.